ಹೋಗ್ತಾ ಇರೋದು.
ಹಾ,
ಇಲ್ಲ ಇಲ್ಲ, ಒಂದು ತಿಂಗಳು ಆಗೋಯ್ತು.
ಅದಕ್ಕೆ ಇನ್ನೂರು ರೂಪಾಯಿ ಕೊಟ್ರಿ.
ಇನ್ನೂರಂದ್ರೆ ಮತ್ತೆ ಬಿಡ್ತಾ ಇಲ್ಲ ಅಲ್ಲ, ನನಗೆ ಎಮರ್ಜೆನ್ಸಿ
ಹಾ ಸರ್,
ಇನ್ನೂರು ಕೊಡಲಿಲ್ಲ ಮೇಡಮ್.
ಕೆಲಸ ಇದೆಯಲ್ಲ.
ನಾನು ಅಲ್ಲೇ ರೆಕಾರ್ಡ್ ಮಾಡಿದ್ದೀನಲ್ಲ,
ಅದು ಹಾಕ್ತೀನಿ, ರೆಸಿಪ್ಟ್ ರೆಸಿಪ್ಟ್ ಕೊಡ್ತಾ ಇದ್ದೀನಿ,
ಹಾಂ, ಇಲ್ಲ ಇಲ್ಲ,
ಈಗ ಕೊಡ್ಲಿಲ್ಲ ಅಂತೀರಾ?
ಕೊಡ್ತೀನಿ,
ಹಾ,
ಕೊಟ್ಟಿಲ್ಲ, ಅದೇ ಅದೇ ಕೊಟ್ಟಿಲ್ಲ.
ಕೊಡ್ತಾ ಇದ್ದೀನಿ.
ಬಟ್ ಅದು ಕೊಡಲೇಬೇಕು ಈಗ, ಕೊಡಲೇಬೇಕು, ಯಾಕಂದರೆ ಹಾಂ ಕೊಡಲೇಬೇಕು.
ನೀವು ನೀವು ಸರ್ ಕೊಡ್ಲೇಬೇಕು ಒಂದು ಸರ್. ಆಮೇಲೆ ಇವರಿಗೆ ತಗೋ ತಗೊಳಕ್ ಅವಕಾಶನೇ ಇಲ್ಲ sir. First of all emission ಇವ್ರು ಯಾರು ಕೇಳಕ್ಕೆ? ಹೈವೇ ಗಸ್ತುನವರು ಎಮಿಷನ್ ಕೇಳಕ್ಕೆ ಇವ್ರು ಯಾರು? ಇವ್ರು ಏನಿದ್ರು ಹೈವೇ ರೂಲ್ಸ್ ಬ್ರೇಕ್ ಅನ್ನ ಕೇಳಬೇಕು. ನೀವು ಬನ್ರಿ ಸರ್, ಏನ್ ಕೇಳಿದ್ರು ನಿಮ್ಮ ಹತ್ರ?
ಇಲ್ಲ, ನೀಗೇನು ಕೇಳಿಲ್ಲ.
ಹಾ, ಮತ್ತೆ ನೀವು ಬಂದ್ರಲ್ಲ, ಹಾ, ಏನ್ ಹೇಳಿದ್ರು?
ಅವ್ರು ನಿಲ್ಸಿ ಬಂದೀವಿ. ಆರ್ ಟಿ ಒ ಪರ್ಮಿಷನ್ ಎಲ್ಲಿದೆ ಅಂದರು.
ಹಾ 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 ಅಲ್ವಾ?
ಸರ್ ಇದೆ ಅಂದ್ವಿ. ಸರಿ ಹೋಗಿ.
ನೀವೇನಾದ್ರು ರೂಲ್ಸ್ ಬ್ರೇಕ್ ಮಾಡಿದ್ರಾ? ಹೈವೇಲಿ ಏನೋ ತೊಂದರೆ ಮಾಡಿದ್ರ? ಟ್ರಾಫಿಕ್ ಜಾಮ್ ಆಯ್ತಾ ನಿಮ್ದು? ಮತ್ತೆ ಇವ್ರು ಯಾರು ಕೇಳಕ್ಕೆ ಅದನ್ನ?
ಇಲ್ಲ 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 ಮೇಡಮ್, ಹಂಗಲ್ಲ. ಅದು ನಮ್ಮ ಹೈವೇ ಪೆಟ್ರೋಲ್ ಅದು.
ಮತ್ತೆ
ಈಗ ಕೇಸ್ ಹಾಕ್ಬೇಕು ಅಂತ ಹೇಳಿದ್ದಾರೆ.
ಸರ್ ಕೇಸ್ ಹಾಕಕ್ಕಿಲ್ಲ ಸರ್.
ಏನಂತ ಹಾಕಿ ಹೈವೇ ನಮ್ಮ ಹಾಕ್ತಾರೆ ನಮ್ಮ ಸಾಹೇಬ್
ನೀವು ಹೇಗೆ ಹಾಕ್ತೀರಾ? ನೀವು ಹೆಂಗ ಸರ್ ಕಲೆಕ್ಷನ್ ಹೋಗೋ ದಾರಿಯಲ್ಲಿ ಹೋಗೋ ಗಾಡಿನ ನಿಲ್ಲಿಸಿ.
ಅಲ್ಲ, ನಮ್ಮ ಸಾಹೇಬ್ರಿಗೆ ಫೋನ್ ಮಾಡಿ ಕೊಡ್ಲಾ ಡಿ ಎಸ್ ಸಿಗೆ.
ಆಯ್ತು ಕೊಡಿ ಕೊಡಿ ಸರ್, ನಾನು ನಾನು ಮಾತಾಡ್ತೀನಿ. ಎಮಿಷನ್ ಎಲ್ಲ ಹೆಂಗ್ ಕೇಳ್ತೀರಿ ಸರ್ ನೀವು? ಹಾ, ಮತ್ತೆ ಎಮಿಷನ್ ಎಲ್ಲ ಹೆಂಗ್ ಕೇಳ್ತೀರಾ ನೀವು?
ಇಲ್ಲ, ಎಲ್ಲಿ
ಯಾರು ಅಧಿಕಾರ ಕೊಟ್ರು ನಿಮ್ಗೆ? ಅದ್ ಹೆಂಗ್ ಕಲೆಕ್ಷನ್ ಮಾಡ್ತೀರಾ ನೀವು?
ಕಲೆಕ್ಷನ್ ಇಲ್ಲ ಮೇಡಮ್, ಇದು ಕೇಸ್ ಹಾಕೋದು,
ಕಲೆಕ್ಷನ್ ಹೆಂಗ್ ಮಾಡಿದ್ರಿ ಸರ್?
ಕೇಸ್ ಹಾಕೋದು ಮೇಡಮ್.
ಸರ್ ಕಲೆಕ್ಷನ್ ಹೆಂಗ್ ಮಾಡಿದ್ರಿ? ಈ ಅದು ಹೇಳಿ ನನಗೆ, ಹೆಂಗೆ ಹಣ ಕಲೆಕ್ಷನ್ ಮಾಡಿದ್ರಿ
ಕೇಸ್ ಹಾಕ್ತಾ ಅವ್ರಿಗೆ ರೆಸಿಪ್ಟ್ ಕೊಡ್ತಾ ಇದೀವಲ್ಲ,
ಸರ್? ಹಣ ಕಲೆಕ್ಷನ್ ಮಾಡಿದಿರಿ, ನೀವು ಹೆಂಗ್ ಮಾಡಿದ್ರಿ ಅಂತ ನನ್ನ ಪ್ರಶ್ನೆ.
ರೆಸಿಪ್ಟ್ ಕೊಡ್ತಾ ಇದೆ ಕೊಡ್ತಾ ಇದೀವಲ್ಲ ಮೇಡಮ್,
ನೀವು ಹಣ ಹೆಂಗ್ ತಗೊಂಡ್ರಿ?
ರೆಸಿಪ್ಟ್ ಕೊಡ್ತೀವಲ್ಲ, ರೆಸಿಪ್ಟ್ ಕೊಟ್ಟು
ಯಾವ ಅದು ತಗೊಳಕ್ಕೆ ಇಲ್ಲ ಅಂತ ನನ್ನ ಪ್ರಶ್ನೆ. ಹೈವೇ ಪೆಟ್ರೋಲ್ನವರಿಗೆ ಹಣ ತಗೊಳಕ್ ಅವಕಾಶ ಇಲ್ಲ ಎಮಿಷನ್ ಅಲ್ಲಿ ಅಂತ ನನ್ನ ನನ್ನ ವಾದ.
ರೆಸಿಪ್ಟ್ ಎಲ್ಲಿ ನಮ್ಮ ಸಾಹೇಬ್ರಿಗೆ ಫೋನ್
ಕೇಳಿ ನಿಮ್ಮ ಸಾಹೇಬರಿಗೆ ಕೇಳಿ, ಅದ್ ಹೆಂಗ್ ನೀವು ಮಾಡ್ತೀರಾ ಅಂತ. ಗಾಡಿ ಹಾಕೋದು ರೋಡ್ ಸೈಡ್ ಅಲ್ಲಿ, ಲೂಟಿ ಹೊಡೆಯೋದು, ನಿಮ್ಗೆ ಹೆಂಗ್ ಅವಕಾಶ ಇದೆ ಅದನ್ನ ಇದು ಮಾಡಕ್ಕೆ? ನೋಡಿ ಇಲ್ಲಿ ಎಮಿಷನ್ ಹಿಡ್ಕೊಂಡು ಇವರು ಅವ್ರಿಗೆ ಇನ್ನೂರು ರೂಪಾಯಿ ತಗೊಂಡಿದ್ದಾರೆ. ನಾನು ಕೇಳಲಿಲ್ಲ ಅಂದ್ರೆ ಇನ್ನೂರು ರೂಪಾಯಿ ಜೋಬಿಗೆ ಹಾಕ್ತಾರೆ. ಈಗ ನಾನು ಬಂದ್ಮೇಲೆ ಅಲ್ಲಿ ಏನೋ ಬರ್ದಿದ್ದಾರೆ, ಬರ್ದ್ಮೇಲೆ ಈಗ ಚಲನ್ ಬರೆಯಕ್ಕೆ ರೆಡಿ ಆಗ್ತೀವಿ.
ಬರ್ತಾ ಇದೀವಲ್ಲ, ಈಗ ಬರಿತಾ ಇದೀವಿ ಮೇಡಮ್.
ಬರೀತಾರೆ ಬಿಡಿ, ಬರೀತಾರೆ
ಬರೀರಿ ಬರೀರಿ, ನೀವು ಬರೀರಿ, ಯಾರು ಬರಿಬೇಡಿ ಅಂತ ನೀವು ಬರೆಯಕ್ಕೆ ಹೆಂಗಿದೆ ನಿಮ್ಗೆ ಅಂತ ನಾನು ಕೇಳೋದು.
ಸರ್. ಫೈಲ್ ಬರೀರಿ ಸರ್.
ಎಮಿಷನ್ ಅಲ್ಲಿ ಹೆಂಗಿದೆ ನಿಮ್ಗೆ?
ಎಲ್ಲ ರೆಕಾರ್ಡ್ ಚೆಕ್ ಮಾಡ್ತೀವಿ ಮೇಡಮ್.
ರೆಕಾರ್ಡ್ ಚೆಕ್ ಮಾಡಿ ಹಣ ಕಲೆಕ್ಟ್ ಮಾಡಕ್ಕೆ ಹೋಗೋ ಗಾಡಿನ ನಿಲ್ಲಿಸಕ್ಕೆ ನಿಮ್ಗೆ ಅಧಿಕಾರನೇ ಇಲ್ಲ ಸರ್. ಹೈವೇಯಲ್ಲಿ ಹೋಗೋ ಗಾಡಿನ, ಮೂವಿಂಗ್ ಗಾಡಿನ ನಿಲ್ಲಿಸಕ್ಕೆ ಯಾವನಿಗೂ ಅಧಿಕಾರ ಇಲ್ಲ. ಕೋರ್ಟೇ ಆದೇಶ ಕೊಟ್ಟಿದೆ. ಅವ್ರೇನಾದ್ರೂ ರೂಲ್ಸ್ ಬ್ರೇಕ್, ನಿಮ್ದೇನು ಅಧಿಕಾರ? ಹೈವೇಯಲ್ಲಿ ಹೋಗ್ತಿರುವಂತ ಏನಾದ್ರು ಆಕ್ಸಿಡೆಂಟ್ ಆದ್ರೆ, ಲೈನ್ ಏನಾದ್ರೂ ಪ್ರಾಬ್ಲಮ್ ಮಾಡಿದ್ರೆ ಅವರು, ಇದೆಲ್ಲ ಹೈವೇಗಸ್ತು. ನಿಮ್ಗೆ ಗಾಡಿ ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡು ರೋಡ್ ಸೈಡ್ ಅಲ್ಲಿ ಗಾಡಿ ಹಾಕೊಂಡು ನೀವು ಹೋಗೋ ಬರೋರನ್ನ ನಿಮ್ಗೆ ಲಾಠಿ ಹಿಡ್ಕೊಂಡು ನಿಲ್ಲಿಸಿ ನೀವು ಹೆಚ್ಚು ಕಡಿಮೆ ಆಯ್ತು ಸರ್ ಏನಾದ್ರು?
ಇಲ್ಲ ಮೇಡಮ್, ಇಲ್ಲ, ಹಂಗೆ ನಾವು ನೋಡಿ ಇದು ಮಾಡಿ ನಿಲ್ಲಿಸ್ತೀವಿ.
ಅಲ್ಲ, ಇಲ್ಲಿ ಏನ್ ಇಲ್ಲಿ ಇಲ್ಲಿ ಹೈವೇಯಲ್ಲಿ ಏನ್ ಪ್ರಾಬ್ಲಮ್ ಆಗುತ್ತೆ ಸರ್?
ಆದರೂ ಟ್ರಾಫಿಕ್ ಇದಲ್ಲ, ಹೈವೇ ಹೈವೇಲೇ ಇರೋದು ಮೇಡಮ್ ಈ ಗಾಡಿ, ಹೈವೇ ಹೈವೇಲೇ ಇರೋದು ಈ ಗಾಡಿ.
ಇಷ್ಟು ಕ್ಲಿಯರ್ ಇಷ್ಟು ಕ್ಲಿಯರ್ ಆಗಿರುವಂತ ರೋಡ್ ಆಯ್ತು. ನಿಮ್ದು ಸ್ಪೀಡ್ ಬ್ರೇಕರ್ ಏನ್ ಏನ್ ಮಾಡಿದೀರಾ ನೀವು? ಏನು ಸ್ಪೀಡ್ ಈಗ ಆಯ್ತಪ್ಪ, ಇವರು ಹಂಡ್ರೆಡ್ ಅಂಡ್ ಟ್ವೆಂಟಿ ಅಲ್ಲಿ ಹೋಗ್ತಿದ್ದಾರೆ ಅಂದ್ರೆ ನಿಲ್ಲಿ
ಸ್ಪೀಡ್ ಹಂಡ್ರೆಡ್ ಮೇಲೆ ಸ್ಪೀಡ್ ಹಾಕಂಗಿಲ್ಲ ಇದು ಹೈವೇಗೆ.
ಅಲ್ಲ, ಎಲ್ಲಿದೆ ನಿಮ್ದು?
ಹಾಕಲ್ಲ ಇದೆ, ಹಾಕಂಗಿಲ್ಲ.
ಅಲ್ಲ, ಬ್ರೇಕರ್ ಅಲ್ಲ ರೀ, ನೀವು ಸ್ಪೀಡ್ ಚೆಕ್ ಮಾಡುವಂಥದ್ದು ಎಲ್ಲಿದೆ?
ಸ್ಪೀಡ್ ಚೆಕ್ ಮಾಡಿಲ್ಲ ನಾನು.
ಆ ಕೇಳಿ ಅವ್ರ ಹತ್ರ, ಸಾಹೇಬ್ರ ಹತ್ರ ಕೇಳಿ. ನಾನು ನಾನು ಕೇಳ್ತೀನಿ ಅವ್ರ ಹತ್ರ.
ದುಡ್ಡು ದುಡ್ಡು ಬಿಡ್ತೇನೆ.
ಹಾ, ಇನ್ನೂರು ರೂಪಾಯಿ ಬಿಟ್ಟು ನೋಡಿ. ಹೌದು.
ಹೇಳ್ತಾ ಇದೀನಿ, ಮೊದಲು ನಡೀತದೆ ಅಂತ ಆಯಿತು.
ಹ್ಞೂ
ಹೇಳ್ದೆ ನಾನು, ಮೇಡಮ್ ಅವ್ರು ಇದ್ದಾರೆ, ಬೇಡ ಬೇಡ ಅಂತ ಇದ್ದೀನಿ. ಕೈಲಂತೂ ಕೊಡುವಂತ ಆಯಿತು. ಕೈಯಲ್ಲಿ ಅದೇ ದನಿ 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 ನೋಡಿ ಅಲ್ಲ,
ನಿಮ್ದು ಆಯಿತಾ?
ಒಂದು ಅದೇ ಚೆಕ್ ಮಾಡೋದು.
ಹಾಂ, ಹಾಗೆ ಹಾಗೆ
ಸಾಹೇಬ್ರ ಅವರಿಗೆ ಅವ್ರ ಹತ್ರ ಕೇಳ್ತೀನಿ ನಾನು. ಹೈವೇದಷ್ಟು ಏನಂತ.
ಅವ್ರು ಸುಮ್ಮನೆ ನಿಲ್ಲಬೇಡಿ, ಮತ್ತೆ ಎಡವಟ್ಟಾಗ್ತದೆ ಅಂದರು ಅವ್ರು ಹೇಳೋದು.
ಹಾಂ, ಮಾಡ್ಬೇಕು. ಊರಿನ ಬಾರ ಇಲ್ಲ
ಅಂದರೆ ಇವರಿಗೆ ಎಡವಟ್ಟಾಗ್ತದೆ ಅಂತ.
ದುಡ್ಡೆಲ್ಲ ಇದ್ರೆ ಒಂದು ಮಾಡ್ಬೇಕು.
ಇನ್ನೂರು ರೂಪಾಯಿ ಯಾವುದಕ್ಕೂ ಫೈನ್ ಇಲ್ಲ.
ಇನ್ನೂರ ಯಾವ್ದಕ್ಕಿದೆ ಇನ್ನೂರು ರೂಪಾಯಿ? ಇನ್ನೂರು ರೂಪಾಯಿ ನಿಮ್ ನಿಮ್ಗೆ ಕೇಳಕ್ಕಾಗಲ್ವಾ ಸರ್? ಎಮಿಷನ್ಗೆ ಎಷ್ಟು?
ಹೋಗ್ ಮರ್ಯಾ.
ಹಾ ಹಾ ಏನು?
ಬರೆಯೋದೆಲ್ಲ ಇದೆ.
ಹಾ ಹಾ ಹೌದು. ಹಾ, ಆಯ್ತು ಆಯ್ತು. ಹಾ, ಓಕೆ. ಹಾ ಹಾ.